ಭೂಮಿಗೆ ಮೇಧಿನಿ ಅಂತ ಕರೀತಾರೆ. ಮೇಧಿನಿ ಎನ್ನುವ ಹೆಸರು ಭೂಮಿಗೆ ಯಾಕೆ ಬರುತ್ತೆ ಅಂದರೆ, ಆ ಮಧುಕೈಠಬರನ್ನ ಭಗವಂತ ಸಂಹಾರ ಮಾಡಿ ಅವರ ದೇಹದಲ್ಲಿದ್ದಂತಹ ಮೇಧಸ್ಸು, ಆ ಮೇಧಸ್ಸು ಮಾಂಸ ಮಜ್ಜ ಮೇಧಸ್ಸು ಅಂತೆಲ್ಲ ಕರೀತಾರೆ ದೇಹದಲ್ಲಿ. ಆ ಮೇಧಸ್ಸನ್ನ ಭಗವಂತ ತಾನು ಭೂಮಿಯ ಮೇಲೆ ಹಾಕ್ತಾನೆ. ಆ ಭೂಮಿಯ ಮೇಲೆ ಹಾಕಿದಾಗ ಅದರದ್ದೊಂದು ಲೇಪ ಅದು ಭೂಮಿಯನ್ನ ಆವರಿಸಿಕೊಳ್ಳುತ್ತೆ. ಅದಕ್ಕೆ ಭೂಮಿಗೆ ಮೇಧಿನಿ ಅಂತ ಕರೀತಾರೆ. ಆ ಮೇಧಸ್ಸು ಅನ್ನೋದು ಅದೊಂದು ಅಪವಿತ್ರ, ಅದು ಪವಿತ್ರ ಅಲ್ಲ. ರಕ್ತ ಮಾಂಸ ಮೊದಲಾದದ್ದೆಲ್ಲ ಅದು ಅಪವಿತ್ರವಾದದ್ದು. ಹಾಗಾಗಿ ಶುದ್ಧವಾದ ವಸ್ತುಗಳನ್ನ, ಪವಿತ್ರವಾದ ಪದಾರ್ಥಗಳನ್ನ, ಬಂಗಾರವನ್ನ, ವಜ್ರವನ್ನ, ವಿಳ್ಯದೆಲೆಯನ್ನ, ಹೀಗೆ ಪವಿತ್ರವಾದ ಪದಾರ್ಥಗಳು ಅಂತ ಯಾವುದೆಲ್ಲ ಇದೆ, ಭಗವಂತನಿಗೆ ಅಭಿಷೇಕ ಮಾಡಿದ ತೀರ್ಥವನ್ನ, ಸಾಲಿಗ್ರಾಮವನ್ನ, ಇದೆಲ್ಲವನ್ನ ಭೂಮಿಯ ಮೇಲೆ ಇಡಬೇಡಿ ಅಂತ ಹೇಳ್ತಿರ್ತಾರೆ. ಬರೀ ನೆಲದ ಮೇಲೆ ಇಡಬೇಡಿ, ಏನಾದರೂ ಒಂದು ಮಣೆಯೋ ಮತ್ತೊಂದೋ ಕೊಟ್ಟು ಅದರ ಮೇಲೆ ಇಡಿ. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂದ್ರೆ ಇದೇ ಕಾರಣ. ಆ ಮೇಧಸ್ಸಿನಿಂದ ಲೇಪಿತವಾಗಿದೆ, ಅದು ಅಶುದ್ಧಿ, ಅದರ ಮೇಲೆ ನೇರವಾಗಿ ಪವಿತ್ರವಾದ ವಸ್ತುಗಳನ್ನು ಇಡೋದು ಬೇಡ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವಿಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ರಾಯರ ನಾಮವನ್ನಾಗಿ
ಓಂ ಕೂರ್ಮಾಸನ ಪರಿಗ್ರಹಾಯ ನಮಃ.
ಆಸನಗಳ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೆ ನಾವು ಒಂದಿಷ್ಟು ಅಂಶಗಳನ್ನು ನೋಡಿದ್ವಿ. ಕುಶಾಸನ ಸ್ಥಿತಾಯ ನಮಃ ಅನ್ನುವಲ್ಲಿ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ತಾವು ಆಸನವನ್ನ ಯಾವತ್ತಿಗೂ ಕೂಡ ಬಿಟ್ಟವರಲ್ಲ, ಕೆಳಗಡೆ ಭೂಮಿಯ ಮೇಲೆ, ಕೇವಲ ಭೂಮಿಯ ಮೇಲೆ ಕೂತ್ಕೊಳ್ಬಾರದು ಅಂತೆಲ್ಲ ಕೆಲವು ವಿಷಯಗಳನ್ನೆಲ್ಲ ನಾವು ನೋಡಿದ್ವಿ. ಅದೇ ಮುಖದಲ್ಲಿ ಮತ್ತೊಂದು ಆಸನ, ಕುಶಾಸನ ಒಂದು ರೀತಿಯಲ್ಲಿ ಶ್ರೇಷ್ಠ ಆದ್ರೆ ಕೂರ್ಮಾಸನ, ಕೂರ್ಮ ಪೀಠ, ಕೂರ್ಮ ಅಂದ್ರೆ ಆಮೆ ಅಂತ ಅರ್ಥ, ಆಮೆಯ ಆಕಾರದ ಪೀಠ. ಆ ಕೂರ್ಮಾಸನದ ಮೇಲೆ ರಾಯರು ತಾವು ಕೂತ್ಕೊಳ್ತಾ ಇದ್ದು ತಮ್ಮ ಜಪ ಆಹ್ನಿಕಾದಿಗಳನ್ನು ಮಾಡ್ಕೊಳ್ತಾ ಇದ್ರು ಅಂತ. ಭೂಮಿಗೆ ಮೇಧಿನಿ ಅಂತ ಕರೀತಾರೆ. ಮೇಧಿನಿ ಎನ್ನುವ ಹೆಸರು ಭೂಮಿಗೆ ಯಾಕೆ ಬರುತ್ತೆ ಅಂದ್ರೆ, ಆ ಮಧುಕೈಠಬರನ್ನ ಭಗವಂತ ಸಂಹಾರ ಮಾಡಿ ಅವರ ದೇಹದಲ್ಲಿದ್ದಂತಹ ಮೇಧಸ್ಸು, ಆ ಮೇಧಸ್ಸು ಮಾಂಸ ಮಜ್ಜ ಮೇಧಸ್ಸು ಅಂತೆಲ್ಲ ಕರೀತಾರೆ ದೇಹದಲ್ಲಿ. ಆ ಮೇಧಸ್ಸನ್ನ ಭಗವಂತ ತಾನು ಭೂಮಿಯ ಮೇಲೆ ಹಾಕ್ತಾನೆ. ಆ ಭೂಮಿಯ ಮೇಲೆ ಹಾಕಿದಾಗ ಅದರದ್ದೊಂದು ಲೇಪ ಅದು ಭೂಮಿಯನ್ನ ಆವರಿಸಿಕೊಳ್ಳುತ್ತೆ. ಅದಕ್ಕೆ ಭೂಮಿಗೆ ಮೇಧಿನಿ ಅಂತ ಕರೀತಾರೆ. ಆ ಮೇಧಸ್ಸು ಅನ್ನೋದು ಅದೊಂದು ಅಪವಿತ್ರ, ಅದು ಪವಿತ್ರ ಅಲ್ಲ. ರಕ್ತ ಮಾಂಸ ಮೊದಲಾದದ್ದೆಲ್ಲ ಅದು ಅಪವಿತ್ರವಾದದ್ದು. ಯಾರು ಕೈಗೆ ಅಥವಾ ನಮ್ಮ ಕಾಲಿಗೆ ಗಾಯ ಆಗಿ ರಕ್ತ ಹೊರಗಡೆ ಬರ್ತಾ ಇದ್ರೆ, ನಾವು ಯಾವುದೋ ದೇವರ ಪೂಜೆಯನ್ನು ಮಾಡ್ತಾ ಇದ್ವಿ ಅಂದ್ರೆ ಅದನ್ನು ಅಲ್ಲಿಗೆ ನಿಲ್ಲಿಸಬೇಕು. ರಕ್ತ ತಾನು ಹೊರಗಡೆ ಬರೋದು ನಿಂತು ಒಳಗಡೆ ತನ್ನ ತಾನು ಸಂಚಾರ ಏನಿತ್ತು ಆ ರೀತಿಯಲ್ಲಿ ಮಾಡೋಕ್ಕೆ ಪ್ರಾರಂಭ ಮಾಡಿದ ಮೇಲೆ ಮತ್ತೆ ನಾವು ಪೂಜಾದಿಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಕು. ಯಾಕೆಂದ್ರೆ ಅದು ಅಶುದ್ಧಿ ಅನ್ನುವ ಅರ್ಥದಿಂದ. ಹಾಗಾಗಿ ಶುದ್ಧವಾದ ವಸ್ತುಗಳನ್ನ, ಪವಿತ್ರವಾದ ಪದಾರ್ಥಗಳನ್ನ, ಬಂಗಾರವನ್ನ, ವಜ್ರವನ್ನ, ವಿಳ್ಯದೆಲೆಯನ್ನ, ಹೀಗೆ ಪವಿತ್ರವಾದ ಪದಾರ್ಥಗಳು ಅಂತ ಯಾವುದೆಲ್ಲ ಇದೆ, ಭಗವಂತನಿಗೆ ಅಭಿಷೇಕ ಮಾಡಿದ ತೀರ್ಥವನ್ನ, ಸಾಲಿಗ್ರಾಮವನ್ನ, ಇದೆಲ್ಲವನ್ನ ಭೂಮಿಯ ಮೇಲೆ ಇಡಬೇಡಿ ಅಂತ ಹೇಳ್ತಿರ್ತಾರೆ. ಬರೀ ನೆಲದ ಮೇಲೆ ಇಡಬೇಡಿ, ಏನಾದರೂ ಒಂದು ಮಣೆಯೋ ಮತ್ತೊಂದೋ ಕೊಟ್ಟು ಅದರ ಮೇಲೆ ಇಡಿ. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂದ್ರೆ ಇದೇ ಕಾರಣ. ಆ ಮೇಧಸ್ಸಿನಿಂದ ಲೇಪಿತವಾಗಿದೆ, ಅದು ಅಶುದ್ಧಿ, ಅದರ ಮೇಲೆ ನೇರವಾಗಿ ಪವಿತ್ರವಾದ ವಸ್ತುಗಳನ್ನು ಇಡೋದು ಬೇಡ. ಅದೇ ಕಾರಣಕ್ಕೋಸ್ಕರ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ತಾವೂ ಕೂಡ ಆಸನವನ್ನ, ಆಸನ ಇಲ್ಲದೆ, ಆಸನದ ಬಗ್ಗೆ ಎಲ್ಲ ನಾವು ಹಿಂದೆ ಹಲವಾರು ವಿಷಯಗಳನ್ನು ನೋಡಿದ್ದೀವಿ. ಹಾಗಾಗಿ ಆಸನ ಇಲ್ಲದೆ ಯಾವ ಕೆಲಸವನ್ನು ಕೂಡ ಮಾಡಲಿಕ್ಕೆ ಬರೋದಿಲ್ಲ. ಅದರಲ್ಲೂ ಕೂರ್ಮಾಸನ ಬಹಳ ವಿಶೇಷವಾದದ್ದು. ಕೂರ್ಮಾವತಾರದಿಂದ ಭಗವಂತ ದೇವತೆಗಳಿಗೆ ಬಹಳ ದೊಡ್ಡ ಅನುಗ್ರಹವನ್ನ ಮಾಡಿದ ರೂಪ. ಆ ಎಲ್ಲ ಚಿಂತನೆಗಳೂ ಕೂಡ ಆ ಆಸನದ ಮೇಲೆ ಕೂತು ಜಪಾದಿಗಳನ್ನು ಮಾಡಬೇಕಾದ್ರೆ ಬರುತ್ತೆ. ಕೂರ್ಮಾಸನದ ಮೇಲೆ ಕೂತಾಗ ಕೂರ್ಮರೂಪಿ ಭಗವಂತ ಕೂರ್ಮ ಅವತಾರ ಮಾಡಿದ್ದ ಹಿನ್ನೆಲೆಯನ್ನು ನೋಡಿದರೆ ನಮಗೆ ಗೊತ್ತಾಗತ್ತೆ. ಮಂದರ ಪರ್ವತವನ್ನ ಕ್ಷೀರ ಸಮುದ್ರದ ಒಳಗಡೆ ಹಾಕಿ ದೈತ್ಯರು ದೇವತೆಗಳು ಎಲ್ಲ ಸೇರಿ ಮಥನ ಮಾಡಬೇಕಾದ್ರೆ ಅದು ಹಾಗೇ ಒಳಗಡೆ ಕುಸಿದು ಬಂದ್ಬಿಡುತ್ತೆ ಮಂದರ ಪರ್ವತ. ಕೆಳಗಡೆ ಅದನ್ನ ತಡೆದು ಹಿಡಿಯುವಂತಹ ಸಾಮರ್ಥ್ಯ ಇಲ್ಲ. ಅದಕ್ಕೆ ಭಗವಂತ ಕೂರ್ಮ ರೂಪದಿಂದ ಬಂದು ತಾನು ಆ ಬೆಟ್ಟವನ್ನ ಬೆನ್ನಿನ ಮೇಲೆ ಹೊತ್ಕೊಳ್ತಾನೆ. ಕೇವಲ ಬೆಟ್ಟವನ್ನ ಮಾತ್ರ ಭಗವಂತ ಹೊತ್ತುಕೊಂಡದ್ದಲ್ಲ, ವಾಯುಕೂರ್ಮ, ವಾಯುಕೂರ್ಮದ ಮೇಲೆ ಶೇಷದೇವರು, ಆ ಶೇಷದೇವರ ಹೆಡೆಯ ಮೇಲೆ ಸಹಸ್ರ ಪಣ, ಸಾವಿರಾರು ಹೆಡೆಗಳಿದೆ, ಅದರಲ್ಲಿ ಯಾವುದೋ ಒಂದು ಹೆಡೆಯ ಮೇಲೆ ಸಾಸಿವೆ ಕಾಳಿನ ಆಕಾರದಂತೆ ಅವರಿಗೆ ಕಾಣುವ ಹಾಗೆ ಈ ಸಮಗ್ರ ಬ್ರಹ್ಮಾಂಡವನ್ನ ಶೇಷದೇವರು ತಮ್ಮ ಹೆಡೆಯ ಮೇಲುಗಡೆ ಇಟ್ಕೊಂಡಿದ್ದಾರೆ. ಅಂತ ಶೇಷದೇವರನ್ನ ವಾಯುಕೂರ್ಮ ಹೊತ್ಕೊಂಡಿದ್ರೆ ಆ ವಾಯುಕೂರ್ಮವನ್ನ ಬಾಲದ ತುದಿಯಲ್ಲಿ ವಿಷ್ಣು ಕೂರ್ಮ ರೂಪದಿಂದ ಭಗವಂತ ತಾನು ಹೊತ್ತಿದ್ದಾನೆ. ಇಷ್ಟೆಲ್ಲ ಚಿಂತನೆ. ಹಾಗಾದ್ರೆ ನಾನು ಭಗವಂತ ನನ್ನನ್ನ ಇವತ್ತಿನ ದಿನ ಭೂಮಿಯ ಮೇಲೆ ನಾನು ನಡೀತಾ ಇದ್ದೀನಿ, ಓಡಾಡ್ತಾ ಇದ್ದೀನಿ, ನನ್ನನ್ನು ಭಗವಂತ ಧರಿಸಿದ್ದಾನೆ, ಅವನು ಇಟ್ಕೊಂಡು ನಡೆಸ್ತಾ ಇದ್ದಾನೆ, ಅವನು ಕೂಡಿಸ್ಕೊಂಡಿದ್ದಾನೆ, ಹಾಗಾಗಿ ಕೂತಿದ್ದೀನಿ ಅನ್ನೋದು ಬಿಟ್ರೆ ಸ್ವತಂತ್ರವಾಗಿ ನನ್ನಿಂದ ಯಾವುದೂ ಕೂಡ ಸಾಧ್ಯ ಇಲ್ಲ ಅನ್ನುವ ಭಾವವನ್ನ ನಿರಂತರವಾಗಿ ಆ ಆಸನದ ಮೇಲೆ ಕೂತಾಗ ನಮಗೆ ಚಿಂತನೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಅಂದ್ರೆ ನಾವಲ್ಲ ಅದು. ಅಂದ್ರೆ ನಾನೇನೋ ಇವತ್ತು ಸ್ವತಂತ್ರವಾಗಿ ಸಂಪಾದನೆ ಮಾಡಿ ದೊಡ್ಡ, ನಮಗೆ ಬೇರೆ ಎಲ್ಲಿ ಕೂತ್ಕೊಂಡ್ರು ಈ ಭಾವನೆ ಬರೋದಿಲ್ಲ. ಮನೆಗೆ ಲಕ್ಷಾಂತರ ರೂಪಾಯಿನ ದೊಡ್ಡ ದೊಡ್ಡ ಸೋಫಾ ಸೆಟ್ಗಳನ್ನು ತಗೊಂಡು ಬಂದು ಅದರ ಮೇಲೆ ಕೂತಾಗ ನಮಗೆ ವಿಷ್ಣು ಕೂರ್ಮದ ಚಿಂತನೆ ಬರೋದಿಲ್ಲ. ವಿಷ್ಣು ಕೂರ್ಮದ ಚಿಂತನೆ ಬರಬೇಕಾಗಿದ್ರೆ ನಾವು ಕೂರ್ಮಾಸನದ ಮೇಲೆ ಕೂತ್ಕೊಳ್ಬೇಕು. ಬೇರೆ ಯಾವುದರಲ್ಲಿ ಕೂತರೂ ಇಂಥದ್ದೊಂದು ಚಿಂತನೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದೇ ಕೂರ್ಮಾಸನದ ಮೇಲೆ ಕೂತಾಗ ಮಾತ್ರ ಇಷ್ಟೆಲ್ಲ ಚಿಂತನೆಗೆ ಅವಕಾಶ ಇದೆ. ಅಂಥ ಎಷ್ಟು ದೊಡ್ಡದಾದ ಬ್ರಹ್ಮಾಂಡ, ಈ ಬ್ರಹ್ಮಾಂಡವನ್ನ ಶೇಷದೇವರು ಹೊತ್ಕೊಂಡಿದ್ದಾರೆ ಅಂದ್ರೇನೆ ಆಶ್ಚರ್ಯ ಆಗುತ್ತೆ. ಆದ್ರೆ ಅದಿರೋದು ವಾಯುಕೂರ್ಮದ ಮೇಲೆ, ಅಂಥದ್ದನ್ನು ಬಾಲದ ತುದಿಯಲ್ಲಿ ಭಗವಂತ ಹೊತ್ಕೊಂಡಿದ್ದಾನೆ ಅಂದ್ರೆ ಅವನ ಸಾಮರ್ಥ್ಯದ ಬಗ್ಗೆ ನಾವೆಲ್ಲ ಮಾತಾಡ್ಲಿಕ್ಕೂ ಸಾಧ್ಯ ಇಲ್ಲ. ಹೀಗೆ ಒಂದು ನಾವು ಸ್ವತಂತ್ರರಲ್ಲ, ಭಗವಂತ ಒಬ್ಬನೇ ಸ್ವತಂತ್ರ ಅನ್ನುವ ಭಾವ ನಮಗೆ ಆ ಕೂರ್ಮಾಸನದ ಮೇಲೆ ಕೂತಾಗ ಬರುತ್ತೆ ಅನ್ನೋದು ಬಿಟ್ರೆ ಮತ್ತೆಲ್ಲೂ ಇಂಥ ಚಿಂತನೆ ಸಿಗೋದಿಲ್ಲ. ಈ ಚಿಂತನೆಯನ್ನ ಮಾಡ್ತಾ ಮತ್ತೊಬ್ಬರಿಗೂ ಈ ಚಿಂತನೆಯನ್ನ ಕೊಡಬೇಕು ಅನ್ನುವ ದೃಷ್ಟಿಯಿಂದ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ತಾವು ಕೂರ್ಮಾಸನದ ಮೇಲೆ ಕೂತು ಜಪಾದಿಗಳನ್ನು ಮಾಡ್ತಾ ಇದ್ರು ಅನ್ನುವ ಅಂಶವನ್ನ ಕೂರ್ಮಾಸನ ಪರಿಗ್ರಹಾಯ ನಮಃ ಅನ್ನುವ ವಿಷಯದಿಂದ ತಿಳಿಸ್ತಾ ಇದ್ದಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ ಮಸ್ತು.